ವೈವಿಧ್ಯತೆಗೆ.
ಅನ್ಯೋನ್ಯತೆಯಿಂದ ಮಾಡಿ ಇವಾಗ ಈಗೇನು ಜನರಲ್ ಸೆಕ್ರೆಟರಿ ಮತ್ತೆ ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿದ್ದಾರೆ. ಈ ಇಂಡಿಯಾ ಅಲೈನ್ಸ್ ಏನಿದೆ, ಆ ಇಂಡಿಯಾ ಅಲೈನ್ಸ್ ನ ಮೀಟಿಂಗ್ ಇರ್ಬೋದು, ಮತ್ತೆ ನಮ್ಮ ಇದರಲ್ಲಿ ವಿಪ್ ಆಗಿದ್ದಾರೆ, ಚೀಫ್ ವಿಪ್ ಜೈರಾಮ್ ರಮೇಶ್ ಆದ್ರೆ ನಮ್ಮ ರಾಜ್ಯಸಭೆಯಲ್ಲಿ ವಿಪ್ಪು ಇವತ್ತು ನಾಸಿರ್ ಹುಸೇನ್ ಅವರು. ಅಲ್ಲಿ ಎಲ್ಲಾರನ್ನು ಕೋಆರ್ಡಿನೇಟ್ ಮಾಡೋದು, ಎಲ್ಲ ಪಾರ್ಟಿಯವ್ರನ್ನ ಕೋಆರ್ಡಿನೇಟ್ ಮಾಡೋದು, ಪ್ರೊಟೆಸ್ಟ್ ಇರ್ಬೋದು, ಪ್ರೆಸ್ ಮೀಟ್ ಇರ್ಬೋದು, ಪ್ರತಿಯೊಂದು ಅದು ಸಣ್ಣ ಕೆಲಸ ಅಲ್ಲ, ಅದು ಅದು ಬಹಳ ಹಿಂಸೆ ಕೆಲಸ. ಅದು ಕೆಲವರು ಬರ್ತಾರೆ ಅಂತವೆ, ಕೆಲವರು ಬರಲ್ಲ ಅಂತಾರೆ ಕೆಲವು ಟೈಮು. ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಅವ್ರನ್ನೆಲ್ಲ ಒಟ್ಟಕ್ಕೆ ಸೇರಿಸಿ ಅವ್ರನ್ನೆಲ್ಲ ಮೀಡಿಯಾಗೆ ಮಾತಾಡ್ತಾರೆ. ರೆಗ್ಯುಲರ್ ಆಗಿರುತ್ತೆ. ಹೌಸ್ ಇದ್ರಂತೂ ಅದು ತುಂಬಾ ಅದು ರೆಗ್ಯುಲರ್ ಕೆಲಸ, ಅದೊಂಥರ ಸಣ್ಣ ಈಸಿ ಕೆಲಸ ಅಲ್ಲ ಅದು. ಯಾಕೆಂದ್ರೆ ಅವರು ಕರೆದ್ರೆ ಯಾರು ಕರಿಬೇಕು ಏನು ಅನ್ನೋದೆಲ್ಲ ಬಹಳ ನೋಡ್ತಾರೆ ಅವರೆಲ್ಲ ಬೇರೆ ಪಾರ್ಟಿಯವರು. ಅಂತ ಸಂದರ್ಭದಲ್ಲಿ ನಾಸೀರ್ ಹುಸೇನ್ ಅವರು ಬಹಳ ಒಂದು ದೊಡ್ಡ ಪ್ರಮಾಣದ ಒಂದು ರೋಲ್ನ ಪ್ಲೇ ಮಾಡುವಂತ ಅವಕಾಶ ಇವತ್ತು ಸಿಕ್ಕಿದೆ. ಇವತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾಶ್ಮೀರ್, ಜಮ್ಮು ಕಾಶ್ಮೀರದ ಇವತ್ತು ಉಸ್ತುವಾರಿ ಅವರು ಕೂಡ ಆಗಿದ್ದಾರೆ. ಅದರಿಂದ ನಮ್ಮ ಎಲ್ಲ ಇವತ್ತೇನಾದ್ರೂ ನಾವು ಈಗ ನಾಸೀರ್ ಹುಸೇನ್ ನಾವು ಕ್ಲೋಸ್ ಇದ್ದೀವಿ, ನಾವು ಹೋಗು ಬಂದ್ ಮಾತಾಡುವಂತ ಒಂದು ಸಿಸ್ಟಮ್ ಅಲ್ಲಿ ಇದೀವಿ. ಅಂದ್ರೆ ನಮ್ಮ ಜನರೇಷನ್ಗೆ ಈಸಿಯಾಗಿ ಹೋಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಒಂದು ಬೇಕಾಗಿರುವಂತ ಒಂದು ವ್ಯವಸ್ಥೆ ಇವತ್ತೇನು ರಾಹುಲ್ ಗಾಂಧಿ ಅವರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತೆ ಸೋನಿಯಾ ಗಾಂಧಿ ಅವರು, ಇವರೆಲ್ಲರೂ ಕೂಡ ಸೇರಿ ಕಲ್ಪಿಸ್ಕೊಟ್ಟಿದ್ದಾರೆ. ನಮ್ ನಿಜವಾಗ್ಲೂ ಕೂಡ ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವ್ರಿಗೆ ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಡಿ ಸಿ ಎಂ ಅವರು ಅವ್ರಿಗೆ ಒಂದು ಗೌರವ ಸೂಚಿಸಬೇಕು congress ಆಫೀಸ್ನಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆ ವೇದಿಕೆ ಮೇಲಿರೋ ಎಲ್ಲ ನಾಯಕರುಗಳು ಕೂಡ ನಿಮ್ಮ ಒಂದು ಶುಭಾಶಯಗಳನ್ನ ನಾಸೀರ್ ಹುಸೇನ್ ಅವ್ರಿಗೆ ಹೇಳ್ಬೇಕು ಈ ಸಂದರ್ಭದಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಾರಾಯಣ, ಅದು ಕುಡಿಯೋದು. ಡೆಲ್ಲಿಗೆ ಹೋದಾಗ ಈಸಿಲಿ ಅಕ್ಸೆಸಿಬಲ್ ಪರ್ಸನ್ ಅಂತಂದ್ರೆ ನಾಸೀರ್ ಹುಸೇನ್ ಅವ್ರು ಕೂಡ. ರೆಗ್ಯುಲರ್ ಆಗಿ ಯಾರೇ ಹೋದ್ರು ಕೂಡ ನಮ್ಮ karnataka ದಿಂದ ಅವ್ರ ಜೊತೆ ಸ್ಪಂದಿಸಿ, ಅವ್ರ ಜೊತೆ ಮಾತುಕತೆ ನಡೆಸಿ, ಅವ್ರಿಗೆ ಬೇಕಾದಂತ ಒಂದು ಏನು ಇಲ್ಲಿಂದ ಹೋಗಿರ್ತಾರೆ ಅಷ್ಟು ದೂರ ಎಲ್ಲಾ ಲೀಡರ್ಗಳನ್ನ ಮೀಟ್ ಮಾಡಕ್ ಆಗದೆ ಇದ್ದಾಗ ಸಿ ಪಿ ಹತ್ರ ಒಂದು ಅಪಾಯಿಂಟ್ಮೆಂಟ್ ಕೊಡ್ಸೋದಾಗ್ಲಿ ಎಲ್ಲ ಮಾಡ್ತಾರೆ. ಅದಕ್ಕೆ ಎಷ್ಟೋ ಜನದ ಒಂದು ಅನಿಸಿಕೆ ಇದೆ, ಯಾರ್ದೋ ಒಂದು ಪ್ರಭಾವದಿಂದ ನಾವೆಲ್ಲ ಆಗ್ಬಿಡ್ತೀವಿ ಅಂದ್ರೆ, ಆದ್ರೆ ಸ್ವಂತ ಅರ್ಹತೆನೂ ಕೂಡ ಅದರಲ್ಲಿ ಕೌಂಟ್ ಆಗಿರ್ತದೆ. ನಾಸೀರ್ ಹುಸೇನ್ ಅವ್ರಿಗೆ ಸ್ವಂತ ಅರ್ಹತೆನೂ ಕೂಡ ಇದೆ ಅಂತ ಈ ಸಂದರ್ಭದಲ್ಲಿ ಆ ಇದರಿಂದ ಇವತ್ತು ಈ ಮಟ್ಟದಲ್ಲಿ ಕೂತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೂಡ ನಾನು ಕೇಳ್ಕೊಳ್ತೇನೆ.
ಮತ್ತೊಬ್ಬ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿ ಗೌಡರು ಬಂದಿದ್ದಾರೆ, ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀವಿ. ಹಾಗೇನೆ ಕೆಪಿಸಿಸಿ ಉಸ್ತುವಾರಾಗಿರೋ ನಮ್ಮ ಜನರಲ್ ಸೆಕ್ರೆಟರಿ ಉಸ್ತುವಾರಾಗಿರ್ತಕ್ಕಂಥ ಅಂಬರೀಶ್ ಪಾಪಣ್ಣವರು ಸಹ ಸ್ವಾಗತವನ್ನು ಕೊಡ್ತೀವಿ. ಈಗ ಈ ಕಾ ಈ ಕಾರ್ಯಕ್ರಮವನ್ನು ಕುರಿತು ರಾಜ್ಯಸಭಾ ಸದಸ್ಯರು ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿರ್ತಕ್ಕಂಥ ಸನ್ಮಾನ್ಯ ನಾಸಿರ್ ಹುಸೇನ್ ಸಾಹೇಬರು ಈ ಕಾರ್ಯಕ್ರಮ ಕುರಿತು ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜ್ಯದ ಡೆಪ್ಯೂಟಿ ಚೀಫ್ ಮಿನಿಸ್ಟರು, congress ಪಕ್ಷದ ಹಿರಿಯ ನಾಯಕರು ಮತ್ತು ಅಧ್ಯಕ್ಷರು, ಮತ್ತು ಇಡೀ ದೇಶದಲ್ಲಿ ಅವ್ರ ಸ್ವಂತ ಒಂದು ಹೆಸರು ಮಾಡ್ಕೊಂಡಿಂಥವ್ರು, ಯಾವುದೇ ಭಾಗದಲ್ಲಿ ಹೋಗಲಿ, ಕನ್ಯಾಕುಮಾರಿಯಲ್ಲಿ, ಕಾಶ್ಮೀರಲ್ಲಿ, ಇಡೀ ದೇಶದಲ್ಲಿ ನಾರ್ತ್ ಈಸ್ಟ್ ಸ್ಟೇಟ್ಸಲ್ಲಿ ಹೋದರೆ ಕೂಡ ನಮ್ಮ ದೇ ನಮ್ಮ ಪ್ರದೇಶ ಬಗ್ಗೆ ಯಾರನ್ನ ಯಾರ್ದಾನ ಹೆಸರು ಅವ್ರು ತಗೊಂಡು ಕೇಳ್ತಾ ಇದಾರೆ, ಜನರು ಕೇಳೋದಂತೆ ಡಿ ಕೆ ಶಿವಕುಮಾರ್ ಸಾಹೇಬರು. ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದವರು ಜಿ ಸಿ ಚಂದ್ರಶೇಖರ್ ಅವರೇ, ನಮ್ಮ ಹಿರಿಯ ಯೂತ್ congress ಕೊಲೀಗ್ ಅಣ್ಣನಾದರು ಮಂಜು ಮಂಜುನಾಥ್ ಭಂಡಾರಿ ಅವರೇ, ಸೂರಜ್ ಹೆಗಡೆ ಅವರೇ, A I C C secretary Gopi Palaniappan ಅವರೇ, ಮಾಜಿ ಯುವ congress ಅಧ್ಯಕ್ಷರು ಬಿ ವಿ ಶ್ರೀನಿವಾಸ್ ಅವರೇ, ಸೌಮ್ಯ ರೆಡ್ಡಿ ಅವರೇ, ಚಂದ್ರಪ್ಪ ಅವರೇ, ಅಶೋಕ್ ಸಾಲಪ್ಪ ಅವರೇ, ಸುದರ್ಶನ್ ಸಾಹೇಬ್ರೆ, ನನ್ನ ಸುಮಾರು ಜನರು ವೇದಿಕೆ ಮೇಲೆ ಇದ್ದಾರೆ. ಎಲ್ಲ ವೇದಿಕೆ ಮೇಲೆ ಇರೋ ಎಲ್ಲ ನಾಯಕರು ಮತ್ತೆ ಸ್ನೇಹಿತರೆ, ಇವತ್ತು ಇಡೀ ದೇಶದಲ್ಲಿ ನಾವೆಲ್ಲರೂ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವ್ರದ್ದು one hundred and thirty fourth ಜಯಂತಿಯನ್ನು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಅವ್ರು ಏನ್ ಮಾಡಿದ್ರು, ಯಾವ ತರ ನಮ್ಮ ಕಾನ್ಸ್ಟಿಟ್ಯೂಷನ್ ಅನ್ನು ರಚನೆ ಮಾಡಿದ್ದಾರೆ, ಯಾವ ತರ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿ ಇಡೀ ದೇಶಕ್ಕೆ, ಇಡೀ ದೇಶದ ಎಲ್ಲಾ ವರ್ಗಗಳಿಗೆ ಯಾವ ತರ ಒಂದು ಸಮಾನತೆಯನ್ನು ಕೊಡ್ಸೋದು ಕೆಲಸ ಮಾಡಿದ್ದಾರೆ, ಅವೆಲ್ಲ ತಮಗೆಲ್ಲ ಗೊತ್ತಿರೋದು. ತಾವೆಲ್ಲ ಕಾನ್ಸ್ಟಿಟ್ಯೂಷನ್ ಓದಿದ್ದೀರಾ, ಭಾಷಣಗಳು ಕೇಳಿದ್ದೀರಾ, ಡಾಕ್ಯುಮೆಂಟ್ರೀಸ್ ನೋಡಿದ್ದೀರಾ. ಎಲ್ಲಾ ಕಡೆ ನಾವು ಹುಟ್ಟಿದಾಗ್ಲಿಂದಾನೇ ಈ ಚರ್ಚೆ ಇದೆ, ನಾವೆಲ್ಲರಿಗೆ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆದ್ರೆ ಇವತ್ತು ಎಪ್ಪತ್ತೈದು ವರ್ಷ ಆದ್ಮೇಲೆ on the working of our constitution ಇವಾಗ ಹೊಸ ತರದ politics ನಮ್ಮ ದೇಶದಲ್ಲಿ ನಡೀತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಪ್ರೋಪ್ರಿಯೇಟ್ ಮಾಡಕ್ಕೆ ಒಂದು ಪಕ್ಷ ಪದೇ ಪದೇ ಟ್ರೈ ಮಾಡ್ತಾನೆ ಇರ್ತಾರೆ. ಪದೇ ಪದೇ ಅಂಬೇಡ್ಕರ್ ಸಾಹೇಬರಿಗೆ ಗಾಂಧೀಜಿ ಅವ್ರ ಮಧ್ಯದಲ್ಲಿ ಕಾಂಟ್ರವರ್ಸೀಸ್ ಕ್ರಿಯೇಟ್ ಮಾಡೋ ಕೆಲಸ ಮಾಡ್ತಾ ಇರ್ತಾರೆ. ಅಂಬೇಡ್ಕರ್ ಅವ್ರ ಮಧ್ಯದಲ್ಲಿ, ಪಂಡಿತ್ ಜವಾಹರ್ಲಾಲ್ ಅವ್ರ ಮಧ್ಯದಲ್ಲಿ ಕಾಂಟ್ರವರ್ಸೀಸ್ ಕ್ರಿಯೇಟ್ ಮಾಡಕ್ ಮಾಡಕ್ ಟ್ರೈ ಮಾಡ್ತಾ ಇರ್ತಾರೆ. ಪದೇ ಪದೇ congress ಪಕ್ಷವರು ಅಂಬೇಡ್ಕರ್ ಸಾಹೇಬರಿಗೆ ಗೌರವ ಕೊಟ್ಟಿಲ್ಲ ಅಂತ ಮಾತನ್ನು ಭಾರತೀಯ ಜನತಾ ಪಾರ್ಟಿಯ ಬಹಳಷ್ಟು ನಾಯಕರು ಟಿವಿ ಟೆಲಿವಿಷನ್ ಚಾನೆಲ್ಸ್ ಮೇಲೆ ಆಗ್ಲಿ, ಬೇರೆ ಬೇರೆ ಪ್ರೆಸ್ ಕಾನ್ಫರೆನ್ಸಸ್ ಆಗ್ಲಿ ಹೇಳ್ತಾನೆ ಇರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿರಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ಸಲ ಹೇಳ್ತಾರೆ, ನೆಹರು ಮತ್ತು ಗಾಂಧಿ ಅವರು ಇರ್ತಾ ಇರಲಿಲ್ಲ ಅಂದ್ರೆ ನಾನು ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಮನ್ ಆಗಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಅವರೇ ಸ್ವತಃ ಹೇಳಿದ್ದಾರೆ. ಇನ್ನೊಂದ್ ಕಡೆ ಅವ್ರು ಹೇಳ್ತಾರೆ, for the disciplined presence of congressmen in Constituent Assembly and the drafting committee, it was easy for me to not only Pass the various provisions and articles in constitution, but also to make the people of our country accept the constitution ಅನ್ನೋ ಮಾತು ಕೂಡ ಅವರು ಪದೇ ಪದೇ ಹೇಳಿದ್ದಾರೆ. ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಹೀನವಾಗಿ ಮಾತಾಡಿರೋದು ಯಾರು? ಅವರಿಗೆ ಹ್ಯೂಮಿಲೇಟ್ ರಾಜ್ಯಸಭಾದಲ್ಲಿ ಹ್ಯೂಮಿಲೇಟ್ ಮಾಡಿರೋರು ಯಾರು? ಅಮಿತ್ ಶಾ ಅವರು. ಅವರು ಹ್ಯೂಮಿಲೇಟ್ ಮಾಡೋರು, ಕಾನ್ಸ್ಟಿಟ್ಯೂಷನ್ ಸಬ್ವರ್ಟ್ ಮಾಡೋಕ್ಕೆ ಟ್ರೈ ಮಾಡೋದು, ಕಾನ್ಸ್ಟಿಟ್ಯೂಷನ್ ಬದಲಾಯಿಸೋದು ಒಂದು ಮಾತುಗಳನ್ನ ಮಾತಾಡೋರು ಯಾರು? R S S BJP ಅವರು. ಅನಂತ್ ಕುಮಾರ್ ಹೆಗಡೆ ಏನ್ congress ಪಾರ್ಟಿ ಅವರ, ರಾಜು ಭಯ್ಯ ಏನ್ congress ಪಾರ್ಟಿ ಅವರ, ಮೋಹನ್ ಭಾಗ್ನ ಭಾಗವತ್ ಅವ್ರು ಏನ್ congress ಪಾರ್ಟಿ ಅವರ. ಇವ್ರು ಸುಮಾರು M Ps M L S ಎರಡ್ ಸಾವಿರದ ಇಪ್ಪತ್ನಾಲ್ಕು ಪಾರ್ಲಿಮೆಂಟ್ ಎಲೆಕ್ಷನ್ಗಿಂತ ಮುಂಚೆ ಇಡೀ ದೇಶದಲ್ಲಿ ನಾವು ಮತ್ತೊಂದ್ಸಲ ಸರ್ಕಾರದಲ್ಲಿ ಬಂದ್ರೆ ನಾನ್ನೂರು ಸೀಟ್ ಮೇಲೆ ನಮಗೆ ಸೀಟ್ ಸಿಕ್ಕಿದ್ರೆ ನಾವು ಕಾನ್ಸ್ಟಿಟ್ಯೂಷನ್ ಬದಲಾಯಿಸ್ತೀವಿ ಅಂದು ಮಾತಾಡಿರೋರು ಆರ್ ಎಸ್ ಎಸ್ ಮತ್ತೆ bjp ಅವರು. ಇವತ್ತವರು congress ಪಕ್ಷವರು ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿಲ್ಲ, ನೆಹರು ಅವರಿಗೆ ಅಂಬೇಡ್ಕರ್ ಅವರಿಗೆ ವ್ಯತ್ಯಾಸ ಇತ್ತು, ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಇತ್ತು ಅಂತ ಹೇಳ್ತಾವ್ರೆ. ಅದಕ್ಕೆ ನಾವು ಅವರಿಗೆ ಹೇಳೋದಿಷ್ಟೇ, ನೀವು ಕಾನ್ಸ್ಟಿಟ್ಯೂಷನ್ನೇ ಅಕ್ಸೆಪ್ಟ್ ಮಾಡಿಲ್ಲ. ಅವಾಗ ಮನುಸ್ಮೃತಿಯನ್ನು ನಿಮ್ ಕಾನ್ಸ್ಟಿಟ್ಯೂಷನ್ ಆಗಿ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿದ್ರು. ರಾಮ್ಲೀಲಾ ಮೈದಾನ್ ಗ್ರೌಂಡ್ಸ್ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಸುಟ್ಟು ಕೆಲಸವನ್ನು ಆರ್ ಎಸ್ ಎಸ್ ಮತ್ತೆ ಜನಸಂಘ ಅವರು ಮಾಡಿದ್ರು. ಇವಾಗ ನಮಗೆ ನಮ್ಮ ಬಗ್ಗೆ ನೀವು ಮಾತಾಡ್ತೀರಾ, congress ಪಕ್ಷ ಬಗ್ಗೆ ನೀವು ಮಾತಾಡ್ತೀರಾ, ನಮ್ಮ ಐಕಾನ್ಸ್ ಅನ್ನು ನೀವು ಅಪ್ರೋಪ್ರಿಯೇಟ್ ಮಾಡಕ್ ನೀವು ಟ್ರೈ ಮಾಡ್ತೀರಾ. ಅಂಬೇಡ್ಕರ್ ಅವರು ಯಾವ ಪಾರ್ಟಿಯ ಐಕಾನ್ ಅಲ್ಲ, ಅವರು ಇಡೀ ದೇಶಕ್ಕೆ ಐಕಾನ್ ಹಾಕಿರೋರು. ಇಡೀ ದೇಶಕ್ಕೆ ಎಲ್ಲಾ ಸಮುದಾಯ, ಎಲ್ಲಾ ಜಾತಿ, ಎಲ್ಲಾ ಧರ್ಮದವರು ಇದ್ದವರಿಗೆ ಅವರು ಒಂದು ದೊಡ್ಡ ಐಕಾನ್ ಈ ದೇಶದಲ್ಲಿ. ಬರೇ ನಮ್ಮ ದೇಶದವ್ರಿಗಲ್ಲ, ನೀ ಇಡೀ ವರ್ಲ್ಡ್ ಅಲ್ಲಿ ಎಲ್ಲಾನ ನೀವು ಹೋಗಿ ಯಾವ್ದನ ನೀವು ಪಾರ್ಲಿಮೆಂಟ್ ಅಲ್ಲಿ ಪ್ರೊಸೀಡಿಂಗ್ಸ್ ಅಲ್ಲಿ ನೋಡಿ, ಅವ್ರು ಒಂದ್ ಒಂದಿಲ್ಲ ಒಂದ್ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಂಡಿರ್ತಾರೆ. ಇವತ್ತು ಮಾನ್ಸೂನ್ ಸೆಷನ್, ಕಳೆದ ಮಾನ್ಸೂನ್ ಸೆಷನ್ ಅಲ್ಲಿ working of constitution for the last seventy five years ಅಂದ್ಬಿಟ್ಟು ಒಂದು ಎರಡು ಎರಡು ದಿವಸ ಚರ್ಚೆ ಆಯ್ತು ಲೋಕಸಭಾದಲ್ಲಿ ಮತ್ತು ರಾಜ್ಯಸಭಾದಲ್ಲಿ. ಅಲ್ಲಿ ಸುಮಾರು ಅವ್ರು ಮಾತಾಡಿದ್ರು. ಮಾತಾಡ್ಬೇಕಾಗಿದ್ರೆ ಅವರಿಗೆ ಬಹಳ ನೋವಾಗ್ತಾ ಇದ್ದಿರೋದು ಅಮೆಂಡ್ಮೆಂಟ್ ಒನ್ ಮತ್ತೆ amendment forty second. Amendment one ಏನು? ರಿಸರ್ವೇಶನ್ಸ್. ಅಮೆಂಡ್ಮೆಂಟ್ ಒನ್ ಏನು? ಲ್ಯಾಂಡ್ ರಿಫಾರ್ಮ್ಸ್. ಅಮೆಂಡ್ಮೆಂಟ್ ಒನ್ ಏನು? Gag order and hate speech. ಇವಾಗ ಏನು ಇವ್ರು ಹೇಟ್ರೇಟ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅವತ್ತೇ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯ ಮೆಂಬರ್ಸ್ ಅಮೆಂಡ್ಮೆಂಟ್ ಒನ್ ಅಲ್ಲೇ ಅದಕ್ಕೆ ಗ್ಯಾಗ್ ಆರ್ಡರ್ ಹಾಕ್ಬಿಟ್ಟಿದ್ರು, ಹೇಟ್ರೇಟ್ ಸ್ಪೀಚ್ ಹೇಟ್ ಸ್ಪೀಚ್ ಮಾಡಬಾರ್ದು ಅಂದ್ಬಿಟ್ಟು. ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಅಲ್ಲಿ ಏನಿದೆ? ಸೆಕ್ಯುಲರಿಸಂ ಮತ್ತೆ ಸೋಷಿಯಲಿಸಂ. ಸೆಕ್ಯುಲರಿಸಂ ಮತ್ತೆ ಸೋಷಿಯಲಿಸಂ ವಿರುದ್ಧ ನಿಂತವರು ಯಾರು? ಭಾರತೀಯ ಜನತಾ ಪಾರ್ಟಿ ಮತ್ತೆ ಆರ್ ಎಸ್ ಎಸ್ ಅವರು. ಲ್ಯಾಂಡ್ ರಿಫಾರ್ಮ್ಸ್ ವಿರುದ್ಧ ನಿಂತಿರೋರು ಯಾರು? ಭಾರತೀಯ ಜನತಾ ಪಾರ್ಟಿ ಮತ್ತೆ ಆರ್ ಎಸ್ ಎಸ್ ಅವರು. ರಿಸರ್ವೇಶನ್ ವಿರುದ್ಧ ಮಾತಾಡೋರು ಯಾರು? bjp ಮತ್ತೆ ಆರ್ ಎಸ್ ಎಸ್ ಅವರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನ್ಸ್ಕೊಂತಿದ್ವಿ, ಆದ್ರೆ ಅದ್ರ ಜೊತೆಯಲ್ಲಿ ಅವ್ರ ವಿರುದ್ಧ ಮತ್ತೆ ಅವರು ಪ್ರಿನ್ಸಿಪಲ್ಸ್ ವಿರುದ್ಧ ಕಾನ್ಸ್ಟಿಟ್ಯೂಷನ್ ವಿರುದ್ಧ ನಿಂತಿರೋ ತಾಕತ್ಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತದೆ. ನಾವು ಬರೇ ಜಯಂತಿ ಮಾಡಿದ್ರೆ ಸಾಕಾಗಲ್ಲ, ನಾವು ಕಾನ್ಸ್ಟಿಟ್ಯೂಷನ್ ಅನ್ನು ಓದಿ ಕಾನ್ಸ್ಟಿಟ್ಯೂಷನ್ ಅನ್ನು ಮನೆ ಮನೆಗೆ ಮತ್ತೆ ಪ್ರತಿಯೊಂದು ಚಿಕ್ಕ ಹುಡುಗರಿಗೆ ಸ್ಕೂಲ್ಸ್ ಅಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಅನ್ನು ಓದ್ಸೋದು, ತಲುಪ್ಸೋದು, ಅವರಿಗೆಲ್ಲ ಹೇಳ್ಕೊಳ್ಳೋಂತ ಕೆಲಸ ನಾವು ಮಾಡಬೇಕು. ಕಾನ್ಸ್ಟಿಟ್ಯೂಷನ್ is important, but ಅದ್ರ ಜೊತೆಯಲ್ಲಿ ಅದರಲ್ಲಿ ಏನ್ ಪ್ರೊವಿಷನ್ಸ್ ಇದಾವೋ ಅದು ಜಾಸ್ತಿ ಇಂಪಾರ್ಟೆಂಟ್ ನಮಗೆ. ಅದು ನಾವು ಮನೆ ಮನೆಗೆ ತಲುಪಿಸೋ ಕೆಲಸ ನಾವು ಮಾಡಬೇಕು. ಇವಾಗ ವಕ್ಫ್ ಬಿಲ್ ತಗೊಂಡ್ಬಂದಿದ್ರು, ಅದರಲ್ಲಿ ಪದೇ ಪದೇ congress ಅವರು ಮತ್ತೆ ಎಲ್ಲ ಅಪೋಸಿಷನ್ ಪಾರ್ಟೀಸ್ ಅವರು ಹೇಳ್ತಾ ಇದ್ರು, article fourteen, article twenty five, article twenty nine ಇವೆಲ್ಲ ಆರ್ಟಿಕಲ್ಸ್ ಅನ್ನು ವೈಲೇಟ್ ಮಾಡೋಂತ ಈ ಬಿಲ್ಲು ಅಂದ್ಬಿಟ್ಟು. ಒನ್ ನೇಷನ್ ಒನ್ ಲಾ ನೀವು ಮಾತಾಡ್ತೀರಾ bjp ಅವರು, ಅದಕ್ಕೆ ವೈಲೇಟ್ ಮಾಡೋಂತ ಬಿಲ್ ಇದು. ನೀವು ಪ್ಯಾರಿಟಿ ಆಫ್ ಲಾ ಅನ್ ಹೇಳೋರು ನೀವು, ಅದನ್ನು ವೈಲೇಟ್ ಮಾಡೋದ ಮಾಡೋಂತ ಬಿಲ್ ಇದು. ನೀವು U U C C ಅಂತ ನಾವ್ ಹೇಳಲ್ಲ, ಯು ಸಿ ಸಿ ಅಂತ ನೀವು ಹೇಳ್ತೀರಾ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ಬಿಟ್ಟು. ಅದ್ರ ವಿರುದ್ಧವಾಗಿರೋ ಈ ವಕ್ಫ್ ಕಾನೂನು ಇದೆಲ್ಲ ನೀವು ತಗೊಂಬಂದು ವಕ್ಫ್ ಆಸ್ತಿಗಳನ್ನು, ಮಸ್ಜಿದು, ದರ್ಗಾ ಮತ್ತು ಕಬ್ರಸ್ತಾನ್ ಆಸ್ತಿಗಳನ್ನು ನೀವೆಲ್ಲ ಕಿತ್ಕೊಳ್ಳಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರ ಅಂದ್ಬಿಟ್ಟು ನಾವು ಪದೇ ಪದೇ ಹೇಳಿವಿ. ಸುಮಾರು ಸವಾಲುಗಳು ನಾವು ಜೆ ಪಿ ಸಿ, ನಾನು ಜೆ ಪಿ ಸಿ ಮೆಂಬರ್ ಆಗಿದ್ದೆ, ಸುಮಾರು ಸವಾಲುಗಳು ನಾವು ಜೆ ಪಿ ಸಿ ಅಲ್ಲಿ ಕೇಳಿವಿ, ಉತ್ತರ ಇರಲಿಲ್ಲ. ಪಾರ್ಲಿಮೆಂಟ್ ಅಲ್ಲಿ, ಲೋಕಸಭಾ, ರಾಜ್ಯಸಭಾದಲ್ಲಿ ನಾವು ಸವಾಲುಗಳು ಕೇಳಿವಿ, ಆದ್ರೆ ಉತ್ತರ ಇರ್ಲಿಲ್ಲ ಅವ್ರ ಹತ್ರ. ಈ ಯಾವತ್ತು ಈ ಬಿಲ್ ಪಾಸ್ ಆಯ್ತು, ವಕ್ಫ್ ಅಮೆಂಡ್ಮೆಂಟ್ ಯಾವತ್ತು ಪಾಸ್ ಆಯ್ತು, ನೆಕ್ಸ್ಟ್ ಡೇನೆ R S S mouthpiece organiser ಅಲ್ಲಿ ಕ್ರಿಶ್ಚಿಯನ್ ಸಮುದಾಯ ವಿರುದ್ಧ ಇವ್ರ ಹತ್ರ ಏಳುವರೆ ಕೋಟಿ ಹೆಕ್ಟೇರ್ ಭೂಮಿ ಇದೆ ಅನ್ನೋದ್ಬಿಟ್ಟು ಒಂದು ಆರ್ಟಿಕಲ್ ಬಂತು. ನಾವು ಮೊದ್ಲೇ ಹೇಳಿದ್ದೀವಿ, ಇವಾಗ ಮುಸಲ್ಮಾನರಿಗೆ ಬರ್ತಾರೆ ಇವರು, ಆಮೇಲೆ ಕ್ರಿಶ್ಚಿಯನ್ರಿಗೆ ಬರ್ತಾರೆ, ಆಮೇಲೆ ಬೌದ್ಧರಿಗೆ ಬರ್ತಾರೆ, ಜೈನರಿಗೆ ಬರ್ತಾರೆ, ಸಿಖ್ರಿಗೆ ಬರ್ತಾರೆ, ಆಮೇಲೆ ಹಿಂದೂ ಧರ್ಮದ ಮಂದಿರಗಳಲ್ಲಿ ಮಂದಿರಗಳ ಜೊತೆಯಲ್ಲಿ ಇರೋ ಆಸ್ತಿಗಳು ಮತ್ತೆ ಅದ್ರ ಜೊತೆಯಲ್ಲಿ ಇರೋ ಭೂಮಿ ಏನಿದೆ ಅದನ್ನು ಕಿತ್ಕೊಳ್ಳೋ ಕೆಲಸ ಇವ್ರು ಮಾಡೇ ಮಾಡ್ತಾರೆ ಅಂದ್ಬಿಟ್ಟು ಅವಾಗ ನಾವು ಹೇಳಿದ್ದೀವಿ. ಅದು ಇವಾಗ ಬಹಳ ಅದು ಸ್ಪಷ್ಟವಾಗಿ ಇವಾಗ ನಮ್ಮ ಮುಂದೆ ಎಲ್ಲ ಬರ್ತಾ ಇದೆ. ಸೊ ಅದಕ್ಕೆ ನಾವು ಇವತ್ತು ಒಂದ್ ಒಂದೂರನೇ ನೂರ ಮೂವತ್ನಾಲ್ಕನೆಯ ಜಯಂತಿಗೆ ತಮ್ಮೆಲ್ಲರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿಗೆ ತಮ್ಮೆಲ್ಲರಿಗೆ ಶುಭಾಶಯಗಳನ್ನು ಹೇಳ್ತಾ, ನಾವೆಲ್ಲರೂ ಅವರು ದಾರಿ ತೋರಿಸಿರೋ ದಾರಿ ಮತ್ತೆ ಅವರು ರಚನಾ ಮಾಡಿರೋ ಕಾನ್ಸ್ಟಿಟ್ಯೂಷನ್ ಒಳಗಿರೋ ಎಲ್ಲ ಪ್ರೊವಿಷನ್ಸ್, ಅದ್ರಲ್ಲಿ ಇರೋ ಎಲ್ಲ ಸ್ಪಿರಿಟ್ ನಾ ಮನೆ ಮನೆಗೆಲ್ಲ ತಲುಪಿಸ್ಬೇಕು ಅಂತ ಹೇಳಿ ತಮ್ಮ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ congress, ಜೈ ಭೀಮ್.
ನಾಸೀರ್ ಹುಸೇನ್ ಸಾಹೇಬರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಂದುವರೆದ ಭಾಗ karnataka ಪ್ರದೇಶ congress ಇನ ಮಹಿಳಾ congress ಇನ ಅಧ್ಯಕ್ಷರು ಮಾಜಿ ಶಾಸಕ ಶಾಸಕರಾದಂಥ ಸೌಮ್ಯ ರೆಡ್ಡಿ ಅವರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್. ಧನ್ಯವಾದಗಳು. ಬೋಲೋ congress ಪಕ್ಷಕ್ಕೆ. ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಕೆಪಿಸಿಸಿ ಅಧ್ಯಕ್ಷ ಅಂತ ನಮ್ಮ ಡೆಪ್ಯೂಟಿ ಸಿ ಎಂ ಅಂತ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರೇ, ಅದೇ ರೀತಿ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಇವತ್ತು ಬಂದಿದ್ದಾರೆ. ಮತ್ತೆ ವೇದಿಕೆ ಮುಂದೆ ಕುಳಿತಿರುವಂತ ಎಲ್ಲ ನಮ್ಮ ಮುಖಂಡರು, ಅಕ್ಕ ತಾಯಂದ್ರು, ಹಿರಿಯರು, ಸಹೋದರರು ಎಲ್ರಿಗೂ ಇವತ್ತು ನಾನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಶುಭಾಶಯ ಹೇಳಕ್ ಬಯಸ್ತೀನಿ. ನಾವು ಪ್ರತಿ ದಿವಸ ನಾವು ಪ್ರ ಈಗ ತಾನೇ ಸರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಪ್ರತಿಯೊಬ್ರು ಅಷ್ಟೇ, ಒಬ್ಬ ದಲಿತರಾಗಿರ್ಲಿ, ದೀನ ದಲಿತರಾಗಿರ್ಲಿ, ವಿಶೇಷವಾಗಿ ನಾವು ಮಹಿಳೆಯರು ನಮಗೆ ಸಮಾನತೆ ಇದೆ ಅಂದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನ್ಸ್ಕೋಬೇಕು, ಅವ್ರಿಗೆ ಧನ್ಯವಾದ ಹೇಳಬೇಕು. ಇತಿಹಾಸ ಎಲ್ರಿಗೂ ಸಹ ಗೊತ್ತಿದೆ, ಅದ್ರ ಬಗ್ಗೆ ನಾನು ಮತ್ತೊಮ್ಮೆ ನಾನು ಮಾತಾಡ್ಲಿಕ್ಕೆ ನಾನು ಹೋಗಲ್ಲ. ಬೇರೆ ಬೇರೆ ದೇಶದಲ್ಲಿ ಆ ಪೋರ್ಚುಗಲ್ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಸ್ವಿಟ್ಜರ್ಲೆಂಡ್ ಆಗಿರ್ಬೋದು, ಆ ದೇಶದಲ್ಲಿ ಮಹಿಳೆಯರಿಗೆ ಓಟು ಹಾಕೋ ಅಧಿಕಾರ ಯಾವಾಗ ಸಿಕ್ತು ಅಂದ್ರೆ ಸಾವಿರದ ಒಂಬೈನೂರ ಅರವತ್ತು ಇಸ್ವಿಯಲ್ಲಿ. ಆದ್ರೆ ನಮಗ್ ಯಾವಾಗ ಸಿಕ್ತು ಅಂದ್ರೆ ನಮಗೂ ಮತ್ತೆ ಪುರುಷರಿಗೂ ಒಂದೇ ಸಲ ಸಿಕ್ತು. ಅದು ಯಾಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಹಿಂದೂ ಕೋಡ್ ಬಿಲ್, ಅದರಿಂದ ನಮಗೆ ವಿಶೇಷವಾಗಿ ಮಹಿಳೆಯರಿಗೆ, ಈಗ ತಾನೇ ಸರು ಹೇಳಿದ್ರು, ನಮಗೆ ಒಬ್ಬ ನಾವ್ ಯಾರು ಅಪ್ಲಿಕೇಶನ್ ಆಗಿ ನಾವು ಹುಟ್ಟಲ್ಲ, ನಾನು ಒಬ್ಬ ಪುರುಷ ಆಗಿ ಹುಟ್ಟಬೇಕು, ಮಹಿಳೆಯಾಗಿ ಹುಟ್ಟಬೇಕು, ಆ ಟ್ರಾನ್ಸ್ಜೆಂಡರ್ ಆಗಿ ಹುಟ್ಟಬೇಕು, ಈ ಜಾತಿ ಈ ಧರ್ಮದಲ್ಲಿ ಹುಟ್ಟಬೇಕು ಅಂತ ನಮಗೆ ಸಮಾನತೆ ಸಿಗಬೇಕು ಅಂತ ಇನ್ಹೆರಿಟೆನ್ಸ್ ಅದು ನಮಗೆ ವಿಶೇಷವಾಗಿ ಮಹಿಳೆಯರಿಗೂ ಸಹ ಸಿಗಬೇಕು ಅಂತ ಹೋರಾಟ ಮಾಡಿದ್ದು ಅವರು. Right to divorce, right to remarry, ಮತ್ತೆ ಇಂಟರ್ ಅಂತರ್ಜಾತಿ ವಿವಾಹ ಇರ್ಬೋದು. ಅದೊಂದೇ ಅಲ್ಲ, ಅನೇಕ ಅವರು ನಾವು ಸಂವಿಧಾನದಲ್ಲಿ ಸಂವಿಧಾನ ರಚನೆ ಮಾಡಬೇಕು ಅಂತ ಅವರು ಕುತ್ ಕುತ್ಕೊಂಡಾಗ ಮಹಿಳೆಯರು ಸಹ ಮಹಿಳೆಯರು.